ಪಾರ್ಟ್ 1 ವಿಡಿಯೋ ಎಲ್ಲರೂ ನೋಡಿದ್ರಿ ತಾನೇ? ಸ್ಕೂಟ್ರನ್ ಬಂದು ನನ್ನ ಕೋಳಿ ಮೇಲೆ ಹತ್ತಿಸ್ಬಿಟ್ಟ ಪಾಪ. ನನ್ನ ಮನೆ ಕೋಳಿನ ನಾವು ಮುರಿದು ತಿಂತೀವಿ ಅಂತ ಅದಕ್ಕೆ ಗೊತ್ತಾಗ್ಬಿಟ್ಟು ಬೇಜಾರಲ್ಲಿ ಬಂದು ಬೈಕಿಗೆ ಕುತ್ತಿಗೆ ಕೊಟ್ಟು ಆತ್ಮಹತ್ಯೆ ಮಾಡ್ಕೊಬಿಡ್ತು, ಸೂಸೈಡು. ಪೊಲೀಸ್ ಕೇಸ್ ಏನಾಗ್ಲಿಲ್ಲ, ಇಲ್ಲೇ ಎಲ್ಲ ಸೆಟಲ್ ಡೌನ್ ಮಾಡ್ಕೊಬಿಟ್ವಿ ಅತ್ಲಾಗಿ. ಮುಂದೆ ಏನಾಗುತ್ತೆ ಅಂತ ನೀವೇ ನೋಡಿ. ಮುಂದೆ ಏನಾಗುತ್ತೆ ಸುಬ್ಬಕ್ಕ, ಸುಮ್ನಿರಿ. ನನ್ನಿಂದನೇ ಕೋಳಿ ಬಂದು ಆತ್ಮಹತ್ಯೆ ಮಾಡ್ಕೊಂಡಿದ್ದು ತಾನೆ. ನನ್ನಿಂದನೇ ನಿಮಗೆ ಕೋಳಿ ಮಾಂಸನೂ ಸಿಕ್ತು. ಆ ಸ್ಕೂಟಿ ವಯ್ಯ 3600 ರೂಪಾಯಿ ಕೊಡಕ್ಕೂ ಒಪ್ಕಂಡ. ಅಯ್ಯ ಅಮ್ಮಿ, ಕೋಳಿ ಮಾಂಸ ಸಿಕ್ಕಿದ್ದು ನಿನ್ನಿಂದ ಅಲ್ಲ, ನನ್ನಿಂದ. ಈ ಸತ್ತೋಗಿರೋ ಕೋಳಿ, ಸ್ಕೂಟ್ರಿಗೆ ಸಿಕ್ಕಿ ಸತ್ತೋಗಿರೋ ಕೋಳಿನ ಯಾರು ತಿನ್ನಲ್ಲ ಅಂತ ಹೇಳಿದ್ಕೆ ಅವಯ್ಯ ಸುಮ್ಮನ್ ಹೋದ. 3600 ರೂಪಾಯಿ ಕೊಡಕ್ ಒಪ್ಕೊಂಡ್ ಹೋಗಿದ್ದು. ಆದ್ರೂ ಸುಬ್ಬಕ್ಕ, ಇಷ್ಟೆಲ್ಲ ಆಗಕ್ ನಾನೇ ಕಾರಣ ಬಿಡಿ. ನಾನ್ ನಿಮ್ಮನೆ ಹತ್ರ ಕುತ್ಕೊಂಡು ಕೋಳಿನ್ ಮುರಿದ್ ತಿನ್ನಿ ಅತ್ಲಗಿ ಅಂತ ಹೇಳಿದ್ಕೆ ನಾನ್ ಅಂದಿದ್ ಮಾತು ಕೋಳಿ ಕೇಳಿಸ್ಕೊಂಡು ಬೇಜಾರಾಗಿ ಬಂದು ಸೂಸೈಡ್ ಮಾಡ್ಕಂತು. ಹಂಗಾಗಿ ನಿಮಗೆ ಒಳ್ಳೆ ಲಾಭನೂ ಆಯ್ತು ನೋಡಿ. 4 ಕೆಜಿ ಕೋಳಿ, ಆದ್ರೆ ನಿಮಗ ಅವಯ್ಯ 6 ಕೆಜಿ ಕೇಳಿ. ಆದ್ರೂ ಸುಬ್ಬಕ್ಕ, ಇಷ್ಟೆಲ್ಲ ಆಗಿದ್ ನನ್ನಿಂದನೇ ನೋಡಿ. ನಾನ್ ನಿಮ್ಮನೆ ಹತ್ರ ಬಂದ್ ಕುತ್ಕೊಂಡು ಕೋಳಿ ಮುರಿದು ತಿನ್ನಿ ಸುಬ್ಬಕ್ಕ ಅಂತ ಅಂದೆ. ಆ ಕೋಳಿ ಕಿವಿಗ್ ನಾನ್ ಅಂದಿದ್ ವಿಚಾರ ಗೊತ್ತಾಗಿ ಬೇಜಾರ್ ಮಾಡ್ಕೊಂಡ್ ಸೂಸೈಡ್ ಮಾಡ್ಕೊಂಡೇ ಬಿಡ್ತು ಬಂದು. ನೋಡಿ ನೋಡಿ, ನಿಮಗೆ 4 ಕೆಜಿ ಕೋಳಿಗೆ 6 ಕೆಜಿ ಕೋಳಿ ಬೆಲೆ ಕೊಡಕವಯ್ಯ ಒಪ್ಕಂಡ. ಮುಂದಿನ 2 ತಿಂಗಳು ಕೋಳಿ ಹಾಕುತ್ತಲ್ಲ ಮೊಟ್ಟೆ, 60 ಮೊಟ್ಟೆಗೂ 600 ರೂಪಾಯಿ ಕೊಡಕ್ಕೂ ಒಪ್ಕಂಡ. ಇದೆಲ್ಲ ಲಾಭ ನನ್ನಿಂದನೇ ತಾನೇ ಸುಬ್ಬಕ್ಕ. ಅದಕ್ಕೆ ಅತ್ಲಗಿ ಈ ಕೋಳಿ ಮಾಂಸದಲ್ಲಿ ಅರ್ಧ ಒಂದ್ 2 ಕೆಜಿ ನನ್ ಕಡೆ ಕೊಟ್ಬಿಡಿ. ಮನೇಲಿ ಒಳ್ಳೆ ಸಾರ್ ಮಾಡ್ಕೊಂಡು ನಾನು ನಮ್ಮನೆಯವರು ಗಮ್ಮತ್ತ ತಿಂದು ಬಿಡ್ತೀವಿ. ಅಮ್ಮಣ್ಣಿ ಯಾಕೆ ಬಂದ್ಬಿಡೆ? 6 ತಿಂಗಳಿಂದ ಕಷ್ಟಪಟ್ಟು ಕಣ್ಣಲ್ಲಿ ಕಣ್ಣಿಟ್ಟು ಈ ಕೋಳಿನ ಕಾದು ಸಾಕಿದೀನಿ ಕಣೆ. ಎಷ್ಟು ಕೆಜಿ ಗೋಧಿ, ಎಷ್ಟು ಕೆಜಿ ರಾಗಿ ಅಕ್ಕಿ ಹಾಕಿದೀನಿ ಅಂತ ನಿನಗ್ ಗೊತ್ತೇನಮ್ಮಿ? ನೀನು ಬಂದ್ ಸಾಕಿದ್ದ ಈ ಕೋಳಿನ? ಅಯ್ಯೋ ಪಾಪ, ನಮ್ ಮಂಜುನಿಂದ ಎಲ್ಲ ಒಳ್ಳೆ ಲಾಭ ಆಯ್ತು. ಅವಳನ್ನು ಅವಳ ಗಂಡನ್ನು ಕರ್ದಿವತ್ತು ಒಂದು ಒಳ್ಳೆ ನಾಟಿ ಕೋಳಿ ಸಾರಿನ ಊಟ ಹಾಕೋಣ ಅಂತ ನಾನು ಒಳ್ಳೆ ಮನ್ಸಲ್ಲಿ ಅನ್ಕಂತಿದ್ರೆ, ಅಮ್ಮಣ್ಣಿ ನೀನೊಳ್ಳೆ ಅರ್ಧ ಅರ್ಧ ಕೋಳಿ ನಿನ್ಗೆ ಕೊಡಿ ಅಂತ ಹೇಳ್ತೀಯಾ? ಓ ಬಂದ್ಬಿಡು ಬಂದ್ಬಿಡು, ಏನು ಕೊಡಲ್ಲ ಹೋಗ್ತೀರೋ. ಎಲ್ಲಾದ್ರೂ ಜಾಸ್ತಿ ಮಾತಾಡಿದ್ರ ಮೇಲೆ ನೋಡು, ನಿನ್ನಿಂದಾನೇ ಸೂಸೈಡ್ ಮಾಡ್ಕಂತು ಅಂತ ಎಲ್ಲಾರ್ಗೂ ಹೇಳ್ಬಿಡ್ತೀನಿ ನಮ್ಮನೆ ಕೋಳಿ ವಿಚಾರನ. ಇಡೀ ಊರ್ ಜನಕ್ಕೆಲ್ಲ ಗೊತ್ತಾಗ್ಬೇಕು ವಂಜನಿಂದಾನೇ ನನ್ನ ಮನೆ ಕೋಳಿ ಸೂಸೈಡ್ ಮಾಡ್ಕಂತು ಅಂತ ನೋಡ್ತೀರ ಮೇಲೆ. ಅಯ್ಯೋ ದೇವ್ರೆ, ಬೇಡ ಸುಬ್ಬಕ್ಕ, ಹಂಗೆಲ್ಲರೂ ಮಾಡ್ಬಿಟ್ಟಿರ, ಸುಮ್ನಿರಿ. ನೀವ್ ಅರ್ಧ ಕೋಳಿ ಕೊಡೋದು ಬೇಡ, ಏನು ಬೇಡ. ನಾನು ನಮ್ಮನೆಯವ್ರ ಹತ್ಲಾಗ ಮಧ್ಯಾಹ್ನ ನಿಮ್ಮನೆಗೆ ಊಟಕ್ಕೆ ಬಂದ್ಬಿಡ್ತೀವಿ ಬಿಡಿ. ಒಂದೊತ್ತು ನಾಟಿ ಕೋಳಿ ಸಾರು ಊಟ ಹೊಟ್ಟೆ ತುಂಬ ತಿನ್ಕೊಂಡ್ ಬರ್ತೀವಿ. ಇವಾಗ ಹೋಗಿ ಯಾರು ಅಡ್ಗೆ ಮಾಡ್ತಾರೆ? ನಮ್ಮನೆಯವ್ರನ್ನ ಕರ್ಕೊಂಡು ಊಟಕ್ಕೆ ಬಂದ್ಬಿಡ್ತೀನಿ ಸುಬ್ಬಕ್ಕ, ನೀವೇ ತಗೊಂಡೋಗಿ ಅಡುಗೆ ಬೇಯಿಸ್ಕೊಳ್ಳಿ. ಹಾ ಜಾಣೆ ನೋಡ್ ನೀನು, ಹಂಗ್ ಬಾ ದಾರಿಗೆ. 1 ಕೆಜಿ ಮಾಂಸನ ಫ್ರಿಜ್ಜಿಗೆ ನಮ್ ಪುಟ್ಟಿಗೋಸ್ಕರ ಎತ್ತಿಟ್ಟು ಇನ್ ಮಿಕ್ಕಿದನ್ನೆಲ್ಲ ಅಡ್ಗೆ ಮಾಡಿರ್ತೀವಿ. ಬನ್ನಿ ಊಟಕ್ಕೆ ಮಧ್ಯಾಹ್ನ. ಹ್ಮ್ ಆಯ್ತು ಸುಬ್ಬಕ್ಕ. ನಡಿಯವ ಚಿಕ್ಕು, ಕೋಳಿ ತಗೊಂಡೋಗಿ ಗಮ್ಮತ್ ಅಡ್ಗೆ ಎಲ್ಲ ಮಾಡ್ಕೊಂಡು ಒಳ್ಳೆ ಫ್ರೈ ಕಬಾಬು ಸಾರು ಎಲ್ಲ ಮಾಡ್ಕೊಂಡು ಕೊಡುಗ್ ಮಾಡಿಸ್ಕೊಂಡು ನಿಮ್ಮ ಅಮ್ಮನ ಹತ್ರ ಮಜಾ ಉಡಾಯಿಸ್ಕೊಂಡ್ ತಿನ್ನೋಣ. ನಡಿ ನಡಿ. ಅತ್ತೆ, ಏನಿದು ಸತ್ತೋಯ್ತ ನಮ್ಮನೆ ಕೋಳಿ? ಈ ತರ ಕೈಯಲ್ಲಿ ಹಿಡ್ಕೊಂಡ್ ಬಂದೀರಾ? ಎಷ್ಟು ಚೆನ್ನಾಗಿತ್ತು ಕೋಳಿನೇ ಸತ್ತೋಯ್ತಾ? ಅಯ್ಯೋ ಟೆನ್ಷನ್ ಮಾಡ್ಕೋಬೇಡ ಕಣಮ್ಮ ಪಿಂಕಿ, ಸೂಸೈಡ್ ಮಾಡ್ಕೊಬಿಡ್ತು ನಮ್ಮನೆ ಕೋಳಿ. ಏನ್ ಮಾಡಕ್ಕಾಗತ್ತೆ, ಅದ್ರ ಹಣೆ ಬರ ಮುಗ್ದಿತ್ತು. ಅದಕ್ಕೆ ಹೋಗಿ ಸ್ಕೂಟಿ ಅಡಿಕೆ ತಲೆ ಕೊಟ್ಟು ಸತ್ತೋಯ್ತತ್ಲಾಗಿ ಎತ್ಕೊಂಬಂದೀನಿ. ತಗ, ಒಳ್ಳೆ ಸಾರು ಫ್ರೈ ಎಲ್ಲ ಮಾಡ್ಬಿಡು. ಅತ್ತೆ, ಸೂಸೈಡ್ ಮಾಡ್ಕೊಂತ ಕೋಳಿ. ಆ ವಿಚಾರ ಎಲ್ಲ ಇರ್ಲಿ ಬಿಡಮ್ಮ ಪಿಂಕಿ, ಆ ವಿಚಾರ ಎಲ್ಲ ಆಮೇಲೆ ಮಾತಾಡ್ಕೊಳ್ಳೋಣ. ತಗ, ಬಿಸಿನೀರಿಡೋಗು, ಹೋಗು ಒಳಗೆ. ಬೇಗ ಇದನ್ನ ಬಿಸಿನೀರ ಒಳಗಡೆ ಅದ್ದಿ ಪುಕ್ಕ ಎಲ್ಲ ತೆಗ್ದು ಕಚ ಕಚ ಅಂತ ಕಟ್ ಮಾಡಿ, ಒಳ್ಳೆ ಸಾರು ಫ್ರೈ ಕಬಾಬ್ ಎಲ್ಲ ಮಾಡ್ಬಿಡಮ್ಮ. ವಂಜ ಮತ್ತೆ ವಂಜನ್ ಗಂಡ ಊಟಕ್ಕೆ ಬರ್ತೀಯಾರೆ ಮಧ್ಯಾಹ್ನ. ಏನತ್ತೆ ನೀವ್ ಹೇಳ್ತಿರೋದು? ಪಕ್ಕದ ಮನೆ ವಂಜಾಂಟಿ ಮತ್ತೆ ಅವ್ರ ಗಂಡ ಕುಡ್ಕ, ಅವ್ರು ನಮ್ಮನೆಗೆ ಊಟಕ್ಕೆ ಬರ್ತೀಯಾರ? ಅವ್ರೇನಕ್ಕೆ ನಮ್ಮನೆಗೆ ಊಟಕ್ಕೆ ಬರ್ತೀಯಾರೆ ಅತ್ತೆ? ನಾನೀಗ ಆಗಲ್ಲ, ಆಗಲ್ಲ ಅತ್ತೆ. ಇದನ್ನೆಲ್ಲ ಕ್ಲೀನ್ ಮಾಡಿ, ನಾನ್ ಕಷ್ಟಪಟ್ಟು ಪುಕ್ಕ ತೆಗ್ದು ಕಟ್ ಮಾಡಿ, ಆಮೇಲೆ ಕಬಾಬು ಸಾರು ಫ್ರೈ ಎಲ್ಲ ಮಾಡಿ ಅವ್ರಿಗೆ ಊಟ ಬಡಿಸ್ಬೇಕಾ? ನಾನೀಗಾಗಲ್ಲಪ್ಪ. ನೀವ್ಯಾಕೆ ಅವ್ರನ್ನ ಊಟಕ್ಕೆ ಕರೆದ್ರಿ? ನೀವೇ ಬೇಕಾದ್ರೆ ಹೋಗಿ ಎಲ್ಲ ಕ್ಲೀನ್ ಮಾಡಿ ಸಾರು ಫ್ರೈ ಎಲ್ಲ ಮಾಡಿ ಬೇಕಾದ್ರೆ ನಿಮ್ ಫ್ರೆಂಡಿಗೆ ಊಟ ಬಡಿಸಿ. ನಾನಂತೂ ಮಾಡಲ್ಲ ಅತ್ತೆ. ಏ, ಹಂಗಲ್ಲ ಕಣಮ್ಮ ಪಿಂಕಿ, ಒಳ್ಳೆ ಲಾಭ ಆಯ್ತು ಇವತ್ತು. ಈ ಸ್ಕೂಟಿ ಅವನು 3600 ರೂಪಾಯಿ ಕೊಡಕ್ಕೂ ಒಪ್ಕಣ್ಣ. ಆಮೇಲೆ ಕೋಳಿನೂ ನಮ್ದಾಯ್ತು ನೋಡು. ಇಷ್ಟೆಲ್ಲ ಲಾಭ ಆಗಿದ್ದು ವಂಜುನಿಂದನೇಯ, ಅವಳಿಂದನೇಯ ಕೋಳಿ ಹೋಗಿ ಸೂಸೈಡ್ ಮಾಡ್ಕಂತ. ಹಂಗಾಗಿ ಒಳ್ಳೆ ಲಾಭನೂ ಆಯ್ತಾ. ಅದೆಲ್ಲ ನಿಂಗೆ ಗೊತ್ತಾಗಲ್ಲ ಕಣಮ್ಮ ಪಿಂಕಿ. ಹೋಗು ಹೋಗು, ಮನೆ ಮಂದಿಗೆಲ್ಲ ಹೆಂಗೋ ಅಡ್ಗೆ ಮಾಡ್ತೀಯಲ್ಲ ಹಂಗೆ ಮಾಡು. ಅವ್ರಿಗೊಂದು ನಾಲ್ಕು ನಾಲ್ಕು ಪೀಸ್ ಬಡಿಸಿ ಊಟ ಬಡಿಸಿದ್ರಾಯ್ತು. ಅತ್ತೆ, ನಿಮಗೇನಾದ್ರೂ ತಲೆ ಕೆಟ್ಟಿದ್ಯಾ? ಲಾಭನಾದ್ರೂ ಆಗ್ಲಿ ಲಾಸ್ ಆದ್ರೂ ಆಗ್ಲಿ, ಯಾರಿಂದನಾದ್ರೂ ಇದು ಹೋಗಿ ಸೂಸೈಡ್ ಮಾಡ್ಕೊಳ್ಳಿ. ಏನೇ ಆದ್ರೂ ಇದು ನಮ್ಮನೆ ಕೋಳಿ ತಾನೆ? ನಮ್ಮನೆ ಕೋಳಿ ನಾವ್ ತಿನ್ಬೇಕು, ಅವ್ರಿಗೆ ಯಾಕೆ ಬಡಿಸ್ಬೇಕು ನಾವು? ಇಷ್ಟು ಒಳ್ಳೆ ನಾಟಿ ಕೋಳಿ ಸಾರು ಫ್ರೈ ಕಬಾಬ್ ಎಲ್ಲ ಮಾಡ್ಕೊಂಡು ಪಕ್ಕದ ಮನೆ ಒಂಜಾಂಟಿನ್ ಕರೆದು ಊಟ ಹಾಕದ ಆಗಲ್ಲ ಅತ್ತೆ. ನಾನು ಇವಾಗ್ಲೇ ನಮ್ಮ ಅಪ್ಪ ಅಮ್ಮಂಗ್ ಫೋನ್ ಮಾಡಿ ಬರಕ್ ಹೇಳ್ತೀನಿ. ನಾನ್ ಅಡ್ಗೆ ಮಾಡೋದಾದ್ರೆ ನಮ್ಮ ಅಪ್ಪ ಅಮ್ಮ ಮಾತ್ರ ಬಂದು ಊಟ ಮಾಡ್ಬೇಕು, ಮತ್ತೆ ನಮ್ಮ ಮನೆಯವರು ಊಟ ಮಾಡ್ಬೇಕು. ಪಕ್ಕದ ಮನೆಯವ್ರಿಗೆಲ್ಲ ನಾನ್ ಬಡ್ಸಲ್ಲ ಅತ್ತೆ. ಏನಾದ್ರೂ ಆಗ್ಲಿ, ಪಕ್ಕದ ಮನೆಯವ್ರಿಗೆ ಊಟ ಬಡಿಸ್ಬೇಕು ಅಂದ್ರೆ ನೀವೇ ಅಡ್ಗೆ ಮಾಡ್ಬೇಕು. ಅಯ್ಯೋ ಪಿಂಕಿ, ಏನಮ್ಮ ನೀನು ಹೇಳ್ತಿರೋದು? ನಿಂಗೆ ಗೊತ್ತಲ್ಲ ನಮ್ಮ ಪಿಂಕಿ, ಕುತ್ಕೊಂಡ್ ಕೋಳಿ ರಿಪೇರಿ ಮಾಡಕ್ ಅಕ್ಕಲ್ಲ ನನಗೆ ಅಂತ. ಸೊಂಟ ನೋವು, ಕಾಲ್ ಎಳ್ತಾ, ಕಾಲು ಊದಿದವೆ. ಪಕ್ಕದ ಮನೆ ವಂಜುನು ಮತ್ತೆ ಅವಳ ಗಂಡನ ಊಟಕ್ಕೆ ಕರ್ದಾಗಿದೆ. ಊಟ ಇಕ್ಲಿಲ್ಲ ಅಂದ್ರೆ ಮರ್ಯಾದೆ ಪ್ರಶ್ನೆ. 1 ಕೆಜಿ ಮಾಂಸನ ಪುಟ್ಟಿಗೋಸ್ಕರ ಫ್ರಿಜ್ ಅಲ್ಲಿ ಎತ್ತಿಟ್ಟು ಮಿಕ್ಕಿದ್ನೆಲ್ಲ ಅಡ್ಗೆ ಮಾಡೋಗಮ್ಮ. ನಿಮಗ ವಂಜಾಂಟಿ ಗಂಡನ್ ಬಗ್ಗೆ ಗೊತ್ತಿಲ್ವಾ? ಗಂಟ್ಲು ಪೂರ್ತಿ ಕುಡ್ಕೊಂಬಂದು ಒಂದು ತಟ್ಟೆಯಷ್ಟು ಮಾಂಸ ಮತ್ತೆ ಒಂದು ತಟ್ಟೆಯಷ್ಟು ಊಟ ತಿಂತಾರಂತೆ. ಅತ್ತೆ, ಇವಾಗ ನಾನು ಏನೆಲ್ಲ ಅಡಿಗೆ ಮಾಡ್ತೀನಿ, ಅದ್ರಲ್ಲಿ ಅರ್ಧಕ್ಕರ್ಧ ಅವರಿಗೆ ಬಡಿಸ್ಬೇಕಾಗತ್ತೆ. ಇನ್ನೂ ಹಾಕಿ, ಇನ್ನೂ ಹಾಕಿ, ಇನ್ನೂ ಹಾಕಿ ಅಂತ ಒಂದು ತಟ್ಟೆಯಷ್ಟು ಮಾಂಸ ಮತ್ತೆ ಊಟ ತಿನ್ನೋ ಆವಯ್ಯಂಗೆ ನಾವೆಲ್ಲ ಬಡಿಸಿದ್ರೆ ನಾವ್ ಆಮೇಲೆ ಮಣ್ ತಿನ್ಬೇಕು. ಏನತ್ತೆ, ನಿಮ್ ತಲೆಯಲ್ಲಿ ಬುದ್ಧಿನೇ ಇಲ್ಲ? ಅದನ್ನೆಲ್ಲ ನೀವ್ ಯೋಚನೆ ಮಾಡ್ಬೇಕು ತಾನೇ? ಅಯ್ಯೋ ಶಿವನೇ, ನಾನು ಇದನ್ನ ಯೋಚನೆನೇ ಮಾಡ್ಲಿಲ್ವಲ್ಲಮ್ಮ ಪಿಂಕಿ. ಎಂತ ಮಾಡೋದಿವಾಗ? ಅತ್ತೆ, ಈ ಲಾಭ ಎಲ್ಲ ಆಗಿದ್ದು ಒಂಜಾಂಟಿಯಿಂದಾನೇ. ಓಕೆ, ನನಗ್ ಗೊತ್ತಾಯ್ತು. ಇವಾಗ ಒಂದ್ ಕೆಲ್ಸ ಮಾಡೋಣ, ನಾವು ಹೋಗಿ ಚೆನ್ನಾಗಿ ಅಡಿಗೆ ಮಾಡ್ಕೊಳ್ಳೋಣ ಇಬ್ರು ಸೇರ್ಕೊಂಡು. ಒಂಜಾಂಟಿ ಮತ್ತೆ ಅವ್ರ ಗಂಡನ್ನ ಮನೆಗೆ ಕರೆದು ಊಟ ಬಡಿಸಿದ್ರೆ ಸಖತ್ತು ತಿಂತಾರೆ. ಅದೇ ನಾವು ಬಾಕ್ಸಿಗೆ ಹಾಕಿ ಅವ್ರ ಮನೆಗೆ ಕೊಟ್ಟು ಕಳ್ಸಿದ್ರೆ ನಾವ್ ಎಷ್ಟ್ ಕೊಟ್ಟು ಕಳ್ಸಿರ್ತೀವಿ ಅಷ್ಟನ್ನೇ ತಿನ್ಬೇಕಾಗತ್ತೆ. ಅದಕ್ಕೆ ಇವಾಗ ಒಂದು ಐಡಿಯಾ ಮಾಡೋಣ ಅತ್ತೆ. ಅವ್ರು ಬರ್ಲಿ ನಮ್ಮ ಮನೆಗೆ, ಅವ್ರ ಮುಂದೆ ನಾವು ಜೋರ್ ಜೋರು ಅತ್ತೆ ಸೊಸೆ ಜಗಳ ಆಡೋಣ. ನೀನ್ ಅಡ್ಗೆ ಮಾಡು, ನೀನ್ ಅಡ್ಗೆ ಮಾಡು, ನನಗಾಗಲ್ಲ, ನೀನ್ ಅಡ್ಗೆ ಮಾಡು ಅಂತ. ಆಮೇಲೆ ಸಂಜೆ ಊಟಕ್ಕೆ ಅವ್ರಿಗೆ ಒಂದಷ್ಟು ಬಾಕ್ಸಿಗೆ ಹಾಕಿ ಮನೆಗೆ ಕೊಟ್ಟು ಕಳಿಸ್ಬಿಡೋಣ ಅತ್ತೆ. ಮಧ್ಯಾಹ್ನ ಅವ್ರು ಊಟ ಮಾಡಕ್ ಬಂದವ್ರು ಹಂಗೆ ವಾಪಸ್ ಹೋಗ್ಲಿ, ಸುಮ್ನಿರಿ. ಅಪ್ಪಿ ತಪ್ಪಿ ಅವ್ರಿಗೆ ಊಟ ಬಡ್ಸಿದ್ವಿ ಅನ್ಕೊಳ್ಳಿ, ಮುಗೀತು ಕತೆ. ತಪ್ಲಿಲಿರೋ ಅರ್ಧಂಬರ್ಧ ಎಲ್ಲ ಅವರಿಗೆ ಬಡಿಸ್ಬೇಕಾಗತ್ತೆ, ಆಮೇಲೆ ನಾವು ಮಣ್ಣು ತಿನ್ಬೇಕು. ನಡೀರಿ, ನಾನು ಹೇಳೋ ಐಡಿಯಾ ತರನೇ ಮಾಡೋಣ. ಹ್ಞೂ ಕಣಮ್ಮ ಪಿಂಕಿ, ನೀನ್ ಹೇಳೋದು ಸರಿನೇ, ನೀನ್ ಹೇಳ್ದಂಗೆ ಮಾಡೋಣ ಬಾ. ಇವಾಗ ಸದ್ಯಕ್ಕೆಲ್ಲ ಸಾರ್ ಮಾಡ್ಕೊಂಡು ಕುತ್ಕೊಳ್ಳೋಣ, ಅವ್ರು ಬಂದ್ ಕೂಡ್ಲೆ ನಾಟಕ ಶುರು ಮಾಡ್ಕೊಳ್ಳೋಣ. ಅತ್ತೆ, ಅತ್ತೆ, ಬಂದ್ರು ಅವ್ರುಗಳು ಈ ಕಡೆನೆ, ಶುರು ಮಾಡ್ಕೊಳ್ಳಿ. ಸಾಂಬಾರಿನ ಘಮ ಅವ್ರ ಮೂಗ್ವರ್ಗೂ ಹೋಗ್ದಿದ್ರೆ ಸಾಕು ಕಣಮ್ಮ ಪಿಂಕಿ. ಅಯ್ಯ ನಿನ್ನ ಬಾಯಿಗಲಯ್ಯ, ನಿನ್ನ ನ್ಯಾಲಿಗ್ ಬೀಳ, ನಿನ್ನ ರಾ ಹೊಡಿಯ ಲೇ ಲೇ ಪಿಂಕಿ, ನಿನಗೇನ್ ಬಂದಿತ್ತೆ ಹೊತ್ತು? ಎಂತ ಒಳ್ಳೆ ನಾಟಿ ಕೋಳಿ ಸಾರ್ ಮಾಡೆ ಅಂತ ಹೇಳಿದ್ರೆ ಇನ್ನೂ ಇಲ್ಲಿ ದೈ ನಿತ್ತಂಗ್ ನಿಂತಿದ್ಯಲೇ. ಹೋಗಿ ಅಡ್ಗೆ ಮಾಡಿ ಹೋಗಿ. ಅತ್ತೆ, ನೀವೇ ಒಳ್ಳೆ ಕಲ್ಲಿದ್ದಂಗಿದ್ದೀರಾ, ನಿಮಗ್ ಬೇಕು ಅಂದ್ರೆ ಹೋಗಿ ಅಡ್ಗೆ ಮಾಡ್ಕೊಂಡು ತಿನ್ನೋಗಿ. ನಾನಂತೂ ಇವತ್ತು ಮಾಂಸ ಮುಟ್ಟೋದು ಇಲ್ಲ, ತಿನ್ನೋದು ಇಲ್ಲ. ಇವತ್ತು ಗುರುವಾರ ಅತ್ತೆ, ನಾನ್ ತಿನ್ನಲ್ಲ. ಹಾಗಾಗಿ ನಾನ್ ಯಾಕೆ ಬೇಯಿಸ್ಬೇಕು ಚಿಕನ್ನ? ನಾನ್ ಮಾಡಲ್ಲ ಅತ್ತೆ. ನಾಟಿ ಕೋಳಿನಾದ್ರೂ ತನ್ನಿ, ಮಟನ್ ಆದ್ರೂ ತನ್ನಿ, ಮೀನಾದ್ರೂ ತನ್ನಿ, ನಾನ್ ಬೇಯಿಸಲ್ಲ, ಬೇಯಿಸಲ್ಲ, ಬೇಯಿಸಲ್ಲ ಅಷ್ಟೇ. ಬೇಕು ಅಂದ್ರೆ ನೀವೇ ಹೋಗಿ ಬೇಯಿಸ್ಕೊಂಡ್ ತಿನ್ ಸಾಯ್ರಿ. ಅಯ್ಯ ನಿನ್ನ ನ್ಯಾಲಿಗ್ ಬೀಳ, ನನಗೆ ಸಾಯಿ ಅಂತೀಯನೇ ಬಿಕ್ನಾಸಿ, ನೀನ್ ಸಾಯೋಗು. ಸೊಸೆ ಅಂತ ನೀನು ನೀ ಮನೆಗೆ ಸೇರ್ಸ್ಕೊಂಡಿರೋದು ತಾನೇ, ನೀನ್ ತಾನೇ ಬೇಯಿಸಾಕ್ಬೇಕು. ನೀನ್ ತಿನ್ನು ಬಿಡು, ಏನಾದ್ರೂ ಮಾಡ್ಕೊಂಡು ಹಾಳು ಬಡ್ಕೊಂಡು ಹೋಗು. ಮನೆ ಮಂದಿಗೆಲ್ಲ ಬೇಯಿಸಾಕಕ್ಕೇನೆ ಬಂದಿರೋದು ನಿನಗ್ ರೋಗ? ನನಗಲ್ಲ ಅತ್ತೆ ರೋಗ ಬಂದಿರೋದು, ನಿಮಗ್ ಬಂದಿರೋದು ದೊಡ್ಡ ರೋಗ. ಏನಾದ್ರೂ ಮಾಡ್ಕೊಳ್ಳಿ, ಬೇಯಿಸ್ಕೊಂಡು ತಿನ್ನಕ್ಕಾದ್ರೂ ತಿನ್ನಿ, ಹಂಗೆ ಇರಿ. ನಾನಂತೂ ವೆಜ್ ಊಟ ಮಾಡಾಯ್ತು, ಇವಾಗ ಹೋಗಿ ಆರಾಮಾಗಿ ರೆಸ್ಟ್ ಮಾಡ್ತೀನಿ. ಏ ನಿಂತ್ಕಳೆ, ನನ್ ಪ್ರಾಣ ಸ್ನೇಹಿತೆ ವಂಜನ್ ಊಟಕ್ಕೆ ಬರಕ್ ಹೇಳಿದೀನಿ ಕಣೆ. ಪಾಪ ಅವಳ ಗಂಡನ್ ಕರ್ಕೊಂಡು ಇನ್ನೇನ್ ಊಟಕ್ಕೆ ಬರ್ತಾಳೆ, ಏನ್ ಬಡಿಸ್ಲಪ್ಪ ನಾನು? ಅಯ್ಯೋ ನಾನೊಬ್ಳು ಪಾಪಿ, ನನ್ ಸೊಂಟ ಆಗಲ್ಲ, ಕಾಲ್ ನೋವು ಕೈ ನೋವು, ಹೆಂಗಪ್ಪ ಅಡ್ಗೆ ಮಾಡಿ ಬಡಿಸ್ಲಿ ಇವಾಗ ನಾನು ಅವಳಿಗೆ? ಕೋಳಿ ಬೇರೆ ಪುಕ್ಕ ತೆಗೆದು ಕ್ಲೀನ್ ಮಾಡಿ ಕಡ್ದು ಹೆಂಗ್ ಸಾರ್ ಮಾಡ್ಲಪ್ಪ? ಅಯ್ಯೋ ವಂಜ, ಬಂದೇ ಬಿಟ್ಟೆನೆ. ಓ, ಊಟದ ಟೈಮ್ ಆಗೇ ಬಿಡ್ತಲ್ವಾ? ನಾನ್ ಬೇರೆ ನಿನಗ್ ಮಧ್ಯಾಹ್ನದ ಊಟಕ್ಕೆ ಬರಕ್ ಹೇಳಿದ್ದೆ. ಅದು ವಂಜ, ಎಲ್ಲ ಸಮಾಚಾರ ಗೊತ್ತಾಯ್ತು ಬುಡಿ ಸುಬ್ಬಕ್ಕ. ನಿಮ್ಮನ್ ನಂಬ್ಕೊಂಡು ಒಳ್ಳೆ ಗಡತ್ತಾಗ ಊಟ ಮಾಡ್ಕೊಂಡು ಹೋಗೋಣ ಅಂತ ನಾನು ನನ್ ಗಂಡ ಆಸೆ ಮೇಲೆ ಇಲ್ಲಿವರೆಗೂ ಬಂದ್ರೆ ಹಿಂಗ್ ಮಾಡ್ಬಿಟ್ರಲ್ಲ ಸುಬ್ಬಕ್ಕ, ಅಡ್ಗೆನೇ ಮಾಡಿಲ್ವಾ ನೀವು? ಏ, ಬೇಜಾರ್ ಮಾಡ್ಕೋಬೇಡ ಕಣೆ. ನಮ್ಮನೆ ಪಿಂಕಿ ಗುರುವಾರ ತಿನ್ನಲ್ವಂತೆ ಮಾಂಸ, ಹಂಗಾಗಿ ಅವಳು ಅಡ್ಗೆನೇ ಮಾಡ್ಲಿಲ್ಲ ಕಣೆ. ಇಷ್ಟೊತ್ತವರೆಗೂ 2-3 ಗಂಟೆಯಿಂದ ಬರೀ ಜಗಳನೇ ಆಗೋಯ್ತು. ಬರೀ ನೀನ್ ಮಾಡು ನಾನ್ ಮಾಡು, ನಾನ್ ಮಾಡು ನೀನ್ ಮಾಡು ಅಂತ ಹಿಂಗೆ ಟೈಮ್ ಕಳೆದೇ ಹೋಗ್ಬಿಡ್ತು ಕಣೆ ವಂಜ. ಬೇಜಾರ್ ಮಾಡ್ಕೋಬೇಡ ಬಾರೆ. ಮೂಲಂಗಿ ಬೇಳೆ ಸಾರು ಮಾಡಿದಾಳೆ, ಗಮ್ಮತ್ ಮೂಲಂಗಿ ಬೇಳೆ ಸಾರು. ಒಂಚೂರು ಒಣಮೀನ ಹುರ್ಕೊಡ್ತೀನಿ, ನೆಂಚ್ಕೊಂಡ್ ನೆಂಚ್ಕೊಂಡ್ ನೀನು ನಿನ್ ಗಂಡ ಊಟ ಮಾಡ್ಕೊಂಡು ಹೋಗಿರಿ. ಸಂಜೆ ನಾನೇ ಕಷ್ಟಪಟ್ಟು ಹೆಂಗಾರು ಮಾಡಿ ಬೇಯಿಸಿ ಅಡ್ಗೆ ಮಾಡಿ ಬಾಕ್ಸಿಗೆ ತುಂಬಿ ಕೊಟ್ಟು ಕಳಿಸ್ಬಿಡ್ತೀನಿ ಕಣೆ. ಬೇಜಾರ್ ಮಾಡ್ಕೋಬೇಡ. ರಾತ್ರಿ ಅಂತೂ ಗ್ಯಾರಂಟಿ ಊಟಕ್ಕೆ ನಮ್ಮನೆಯಿಂದಾನೇ ಬಾಕ್ಸ್ ಬರುತ್ತೆ ಬಿಡು. ಅಯ್ಯೋ ದೇವ್ರೆ, ನನ್ ಜುಟ್ಟು ಬಿಡಿ, ನನ್ ಜುಟ್ಟನ್ ಯಾಕೆ ಹಿಂಗೆ ಎಳಿತಿದ್ದೀರಾ? ಬಾಯಿಗಿಷ್ಟು ಮನೇಲಿ ಮೀನ್ ತಂದಿಟ್ಟಿದೀನಿ, ಅದನ್ನ ತಪ್ಲಿಲಿ ಹಾಕಿ ಫ್ರಿಜ್ಜಲ್ಲಿ ಇಟ್ಟು ಇಲ್ಲಿಗೆ ಕೋಳಿ ಸಾರು ಊಟಕ್ಕೆ.
ಅಂತ ನನ್ನನ್ ಕರ್ಕೊಂಡ್ ಬರ್ತೀಯೇನೆ? ಅಡಿಗೆ ಮಾಡೋದ್ ಬಿಟ್ಟು ನಿನ್ ರಾ ಒಡಿಯ. ನಡಿ ಮನೆಗೆ, ನಿನ್ ಗ್ರಾಚಾರ ಬಿಡಿಸ್ತೀನಿ. ನೋಡು ಎಂತ ಮರ್ಯಾದೆ ಹೋಯ್ತು ನಮ್ದು. ಇಲ್ಲಿವರೆಗೂ ಒಂದು ಹೊತ್ತು ಅನ್ನಕ್ಕೆ ಅಂತ ಬಂದಿದ್ಕೆ ನಮಿಗೊಂದು ಊಟ ಬಡಿಸೋ ಯೋಗ್ಯತೆ ಇಲ್ಲ ಇವರಿಗೆ. ಇಲ್ಲಿಗೆ ನನ್ನ ಕರ್ಕೊಂಡ್ ಬರ್ತೀಯೇನೆ ನಾಟಿ ಕೋಳಿ ಸಾರು ಅಂತ? ಇದೇನು ನಾಟಿ ಕೋಳಿ ಸಾರಿನ ಊಟ? ಎಂತದ ಮೂಲಂಗಿ ಬೇಳೆ ಸಾರಂತೆ ಗಮ್ಮತ್ತು. ಆ ಗಮ್ಮತ್ ಮೂಲಂಗಿ ಬೇಳೆ ಸಾರನ್ನ ನೀನೇ ತಿನ್ನು. ಮನೇಲಿ ಅಡಿಗೆ ಮಾಡೋದ್ ಬಿಟ್ಟು ಹೆಂಗಸ್ರ ಹತ್ರ ಲಾ ಹೊಡಿತಾ ಕುತ್ಕಂತೀಯೇನೆ? ನಡಿ, ನಿನ್ನ ಬಾಯಿಗಿಷ್ಟು ನಡಿಯೇ. ಮನೇಲಿ ಇವಾಗ ಮೀನ್ ಸಾರ್ ಮಾಡಿ ಬಡಿಸ್ಲಿಲ್ಲ ಅಂದ್ರೆ ಸೊಂಟ ಮುರಿದು ಬಿಡ್ತೀನಿ ಇವತ್ತು ನಿಂದು. <laughs> ಸುಬ್ಬಕ್ಕ, ನಿಮ್ಮನ್ ನಂಬ್ಕೊಂಡ್ ನಾನ್ ಇಲ್ಲಿವರೆಗೂ ನನ್ ಗಂಡನ್ ಕರ್ಕೊಂಡು ಊಟಕ್ಕೆ ಅಂತ ಬಂದಲ್ಲ, ಒಳ್ಳೆ ಬಹುಮಾನ ಕೊಟ್ರಿ ಬಿಡಿ. ಅಯ್ಯೋ ಬಿಡ್ರಿ ನನ್ ಜುಟ್ಟು ಬಿಡ್ರಿ. ಇವಾಗ ಹೋಗಿ ಮೀನ್ ಸಾರ್ ಮಾಡಿ ಬಡಿಸ್ಕೊಡ್ತೀನಿ, ನಡೀರಿ ಮನೆ ಕಡೆಗೆ. ನಡಿಯ ನಡಿಯೇ. ಹೋದ್ರ ಅತ್ತೆ ಅವ್ರಿಬ್ರು ಇಲ್ಲಿಂದ? ಹಬ್ಬ ಸದ್ಯ ಇಬ್ರು ಹೋದ್ರು ಕಣಮ್ಮ ಪಿಂಕಿ. ನೋಡು, ನೀನ್ ಹೇಳಿದ ಐಡಿಯಾದಿಂದ ಏನ್ ಸಖತ್ತಾಗಿ ವರ್ಕ್ ಆಯ್ತು. ಇಬ್ರು ಚೆನ್ನಾಗಿ ಗುದ್ದಾಡಿದ್ಕೆ ಅವರಿಬ್ರು ವಾಪಸ್ ಮನೆಗೆ ಹೋದ್ರು. ಸರಿಯಾಗಿ ನಾಯಿ ನರಿ ಹೊಡ್ತಾ ಅಂದ್ರೆ ಹೊಡ್ತಾ ಇವತ್ತು ವಂಜನ್ಗೆ. ಏನ್ ಸರಿ ಒದ್ದ ಗೊತ್ತಾ, ಜುಟ್ಟಿಟ್ಕೊಂಡು ಎಳ್ಕೊಂಡು ಹೋಗಿದಾನೆ ಇವತ್ತು. ಆಕಿ ನೋಡು ಸೋಂಬೇರಿ ಅವಳು, ಮನೇಲಿ ಮೀನ್ ತಂದಿಯಾನಂತೆ, ಮೀನ್ ಸಾರ್ ಮಾಡೋದ್ ಬಿಟ್ಟು ಇಲ್ಲಿಗೆ ಊಟಕ್ಕೆ ಅಂತ ಗಂಡನ್ ಕರ್ಕ ಬಂದಿದ್ದಾಳೆ. ಎಲ್ಲಿ ನಮ್ ಸುಬ್ಬಕ್ಕನ ಊಟ ಮಿಸ್ ಆಗ್ಬಿಡುತ್ತೆ ಅಂತ. ಹ್ಞೂ, ಅವಳಿಗೆ ಸರಿಯಾಗಿ ಮಾಡಿದ್ವಿ. ಗಂಡ ಮೀನ್ ಸಾರು ಮಾಡು ಅಂದಾಗ ಮಾಡಿ ಬಡಿಸ್ಬೇಕು ತಾನೇ. ಮೀನನ್ನೆಲ್ಲ ಫ್ರಿಜ್ಜಿಗೆ ಇಲ್ಲಿಗೆ ಬಂದಿಯಾಳಂತೆ. ಹಂಗೆ ಆಗ್ಬೇಕು ಅವಳಿಗೆ. ಸೊಂಟ ಸೊಂಟಕ್ಕೆ ಸರಿ ಜೋಡ್ದು ಒದ್ದು ಕರ್ಕೊಂಡು ಹೋಗಿದ್ದಾನೆ. ಮನೆಗೆ ಹೋದ್ಮೇಲೆ ಸೊಂಟ ಮುರಿತೀನಿ ಕಣೆ ನಿನಗೆ ವಂಜ ಅಂತಿದ್ದ. ಹಂಗೆ ಮಾಡ್ಬೇಕು ಅವಳಿಗೆ. <laughs> ಸಖತ್ ತಮಾಷೆ ಆಗಿತ್ತು ಬಿಡಿ ಅತ್ತೆ. ಏನೋ ಒಳ್ಳೇದಾಯ್ತು, ನಾವಿಬ್ರು ಜಗಳ ಆಡೋ ತರ ನಾಟಕ ಆಡಿದ್ಕೆ ಅವರಿಬ್ರು ವಾಪಸ್ಸು ಹೋದ್ರು. ಸಂಜೆ ಒಂದ್ ನಾಲ್ಕು ನಾಲ್ಕು ಪೀಸ್ ಹಾಕಿ ಬಾಕ್ಸಿಗೆ ತುಂಬ ಕೊಟ್ಟು ಕಳ್ಸಿದ್ರಾಯ್ತು ಬಿಡಿ ನಮ್ ಚೀಕು ಜೊತೆ. ಹಾ, ಮಜಾ ಆಗಿತ್ತು ಬಿಡಮ್ಮ ಪಿಂಕಿ. ನಾಟಕ ಜಗಳ ಜಗಳ ಅಂತ ಹೇಳ್ಬಿಟ್ಟು ಬಾಯಿಗೆ ಬಂದಂಗೆ ಉಗ್ದಾಕ್ಬಿಟ್ಟೆ ಬಿಡು ನೀನತ್ಲಾಗಿ. ಓಹೋ, ನೀವೇನ್ ಕಮ್ಮಿನ ಅತ್ತೆ? ಹೊಟ್ಟೆಲಿದ್ದಿದ್ ಸಿಟ್ಟನ್ನೆಲ್ಲ ಇವತ್ ಬಾಯಿಗೆ ಹಾಕ್ಬಿಟ್ರಿ ಬಿಡಿ. ಆಗ್ಲಿ ಬಿಡಮ್ಮ, ಅತ್ತೆ ಸೊಸೆ ಅಂದ್ರೆ ಇದ್ದಿದೆಯ ಬಿಡು. ನಡಿ ನಡಿ, ಇವಾಗ ಚೆನ್ನಾಗಿ ಊಟ ಬಡಿಸ್ಕೊಂಡು ಹೊಟ್ಟೆ ತುಂಬಾ ತಿನ್ಕೊಂಡು ಅವ್ರಿಗೆ ಒಂದೊಂದು ನಾಲ್ಕು ಪೀಸ್ ಹಾಕಿ ಪಾರ್ಸಲ್ ಕೊಟ್ಟು ಕಳ್ಸೋಣ. ನಡಿ ನಡಿ ಒಳಗಡೆ. ಆಹಾ, ಏನ್ ಗಮ್ ಗುಡ್ತಾ ಇದೆ ನಾಟಿ ಕೋಳಿ ಸಾರು, ಕಡುಬು, ಕಬಾಬು ಫ್ರೈ. ಚೆನ್ನಾಗಿ ತಿಂದು ಜಮಾಯಿಸ್ಬಿಡ್ಬೇಕು ಇವತ್ತು. ಸರಿ ಫ್ರೆಂಡ್ಸ್, ನಿಮ್ಮನೆಗೆ ಯಾರಾದ್ರೂ ಬ್ಯಾಡ್ದಿರೋ ನೆಂಟರು, ಬೇಡ್ದಿರೋ ಫ್ರೆಂಡ್ಸ್ಗಳ ಮನೆಗೆ ಬಂದಾಗ ಮನೇಲಿ ಮಾಡಿರೋ ಬಾಡೂಟನ ಬಚ್ಚಿಟ್ಟು ಪುಳ್ಚಾರು ಏನಾದ್ರೂ ಬಡ್ಸಿದೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ನೋಡೇ ಬಿಡೋಣ ನೀವೇನೇನ್ ತರಲೆ ಕೆಲಸ ಮಾಡಿದೀರಾ ಅಂತ. ಸರಿ ಆಯ್ತು, ಬೇಗ ಬೇಗ ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಹತ್ರ ಎಲ್ಲ ಶೇರ್ ಮಾಡಿ. Thank you.